ಎಲ್ರಿಗೂ ನಮಸ್ಕಾರ. ಏನು ನಾಡಿನ ಜನತೆ ಹಾಗೂ ವಿಶೇಷವಾಗಿ MULBAGAL ತಾಲೂಕಿನ ಜನತೆ ಹಾಗೂ ನಮ್ಮ ರೈತ ಬಾಂಧವರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನು ಈ ದಿನ ಈ ವರ್ಷ ಒಳ್ಳೆಯ ಮಳೆ ಬಿದ್ದಿದೆ, ಎಲ್ಲ ಕೆರೆಗಳು ತುಂಬಿ ಕೋಡೆ ಹೋಗ್ತಾ ಇರೋದು. ನಮಗೆ ಆ ದೇವರ ಆಶೀರ್ವಾದದಿಂದ ಒಳ್ಳೆಯ ಮಳೆ ಬಿದ್ದಿದೆ, ರೈತರಿಗೆ ಒಳ್ಳೆಯ ಬೆಳೆ ಆಗಲಿ. ಯಾಕಂದರೆ ನಾವು ಕೂಡ ಪ್ರತಿ ದೇವಸ್ಥಾನಕ್ಕೆ ತರಕಾರಿ ಆಗಲಿ ಏನೋ ಕಳಿಸೋವಾಗ ಹೇಳ್ತಾಯಿದ್ವು, ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ವು ಒಳ್ಳೆ ಮಳೆ ಬೀಳಬೇಕಂತ, ರೈತರಿಗೆ ಒಳ್ಳೆ ಬೆಲೆ ಆಗಬೇಕಂತ. ಅದೇ ರೀತಿ ಇವಾಗ ಒಳ್ಳೆ ಮಳೆ ಬಿದ್ದಿದೆ, ಒಳ್ಳೆ ಎಲ್ಲ ಕೆರೆಗಳು ತುಂಬಿದೆ. ಅದಕ್ಕೆ ನಮ್ಮ ರೈತರಿಗೆ ಆ ದೇವರ ಆಶೀರ್ವಾದ ಆಯಿತು. ಅದಕ್ಕೋಸ್ಕರ ಇವತ್ತು ಎಲ್ಲ ಕೆರೆಗಳು ಕೂಡ ತುಂಬಿ ಕೋಡೆ ಹೋಗ್ತಾಯಿದೆ, ಒಳ್ಳೆಯದಾಯಿತು. ಅದೇ ರೀತಿ ಇವತ್ತಿನ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಗೀತಾನಂದ ರೆಡ್ಡಿ ಅವರ ಮೊಮ್ಮಗಳು ಒಂದು ಮುಂದಾರ ಕಾರ್ಯಕ್ರಮಕ್ಕೆ ನಮ್ಮ JDSನ ರಾಜ್ಯಾಧ್ಯಕ್ಷರಾದ ಯುವ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು, ಅದೇ ರೀತಿ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಮತ್ತು ನಮ್ಮ ಸಂಸದರಾದ ಮಲ್ಲೇಶ್ ಬಾಬು ಅವರು ಮತ್ತು ಎಲ್ಲ ನಮ್ಮ ನಾಯಕರು, MULBAGAL ತಾಲೂಕಿನ ನಾಯಕರು ಮತ್ತು ವಿಶೇಷವಾಗಿ ನಮ್ಮ MULBAGAL ತಾಲೂಕಿನ ಜನತೆ ಎಲ್ಲರೂ ಬಂದು ಇವತ್ತು ನಮ್ಮ ಆನಂದ್ ರೆಡ್ಡಿ ಅವರ ಮೊಮ್ಮಗಳಿಗೆ ಆಶೀರ್ವಾದ ಮಾಡಿದ್ದು ಒಳ್ಳೆಯ ಒಂದು ಇದಾಯಿತು. ಅದಕ್ಕೆ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಸಹ ಒಂದು ಆ ಮಗುಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಆನಂದ್ ರೆಡ್ಡಿಯವರು ಸಹ ಎಲ್ಲರ ಜನರಲ್ಲ, ಎಲ್ಲರ ನಾಯಕರಲ್ಲಿ ಎಲ್ಲರ ಜೊತೆನೂ ಒಂದು ಹೊಂದಾಣಿಕೆ ಹಚ್ಕೊಂಡು ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿನ ಜನರು ಬಂದು ಎಲ್ಲ ಮಗುಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಈ ಹಬ್ಬವನ್ನು ಅದ್ಧೂರಾಗಿ ವರ್ಷ ವರ್ಷವೂ ಆಚರಣೆ ಮಾಡ್ತೀವಿ. ಈ ಸಲ ವಿಶೇಷವಾಗಿ ಆಚರಣೆ ಮಾಡ್ತೀವಿ ಅಂದರೆ ಒಳ್ಳೆ ಮಳೆ ಬಿದ್ದು ಕೆರೆ ತುಂಬಿರೋದಕ್ಕೆ ರೈತರು ಖುಷಿ ಖುಷಿಯಾಗಿರಬೇಕಂತ ಎಲ್ಲ ರೈತ ಬಾಂಧವರು ಮತ್ತು ಎಲ್ಲ ಸಾರ್ವಜನಿಕರು ಕೂಡ ಅದ್ಧೂರಿಯಾಗಿ ಆ ದೇವರ ಪೂಜೆಯನ್ನು ಮಾಡೋಣ, ದೀಪಾವಳಿಯನ್ನು ಅದ್ಧೂರಿಯಾಗಿ ಮಾಡೋಣ. ಆದರೆ ಒಂದು ವಿಶೇಷವಾಗಿ ಏನಂದರೆ ಈ ಪಟಾಕಿ ಹಚ್ಚೋದ್ರಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ, ಅದರಲ್ಲಿ ನಮ್ಮ ಹಿರಿಯರು ದೊಡ್ಡವರು ಎಚ್ಚೆತ್ತುಕೊಂಡು ಯಾವುದೇ ಒಂದು ಮಕ್ಕಳಿಗೆ ತೊಂದರೆ ಆಗ್ದಿರ, ಕಣ್ಣುಗಳದ ಒಂದು ತೊಂದರೆ ಆಗುತ್ತೆ. ಪಟಾಕಿಗಳನ್ನು ಹಂಚೋ ಮೂಲಕ ಯಾವುದೇ ಒಂದು ತೊಂದರೆ ಆಗ್ದಿರ ನಮ್ಮ ದೊಡ್ಡವರು ಚಿಕ್ಕ ಮಕ್ಕಳನ್ನು ನೋಡ್ಕೋಬೇಕಾಗಿ ಎಲ್ಲರಲ್ಲಿ ವಿನಂತಿ. ಯಾಕಂದರೆ ಮಕ್ಕಳು ಆಡೋ ಟೈಮಲ್ಲಿ ಒಂದು ಪ್ರಾಬ್ಲಮ್ ಯಾವುದು ಬರ್ದಿರ ನಾವು ನೋಡ್ಕೋಬೇಕಂತೇಳಿ ಈ ಪಟಾಕಿಗಳನ್ನು ಇದು ಮಾಡಬೇಕು. ಯಾಕಂದರೆ ಪಟಾಕಿ ಅಂಟಿಸೋದ್ರಿಂದ ನಮ್ಮ ಪರಿಸರ ನಾಶ ಆಗುತ್ತೆ. ಪರಿಸರ ಬೆಳೆಸಬೇಕು ಅಂದರೆ ಇಂಥ ಪಟಾಕಿಯನ್ನು ಅಂಟಿಸಬಾರ್ದು. ಅದಕ್ಕೆ ನಮಗೆ ಪರಿಸರ ಮುಖ್ಯ, ಪರಿಸರನ ಬೆಳೆಸಬೇಕು ಅಂತೇಳಿ ಎಲ್ಲರಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊತ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಸಲ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಮಸ್ಕಾರ.